Voice of Puttur ನೋಡ್ತಿರುವಂತ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾಳೆಯಿಂದ ಭಾನುವಾರದ ತನಕ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ತೃತೀಯ Vishwa Havyaka Sammelana ನಡೀಲಿಕ್ಕಿದೆ. ಕಾರ್ಯಕ್ರಮಕ್ಕೆ ಭರ್ಜರಿ ಸಿದ್ಧತೆಗಳು ಈಗಾಗಲೇ ಮುಗಿದಿದ್ದು, ಕೊನೆಯ ಹಂತದ ಸಿದ್ಧತೆಗಳು ಇಂದು ತಾರೀಕು 26ರಂದು ಈಗ ಅರಮನೆ ಮೈದಾನದ ರಾಯಲ್ ಸೆನೆಟ್ ಹಾಲ್ ನಲ್ಲಿ ನಡೀತಾ ಇದೆ. ಕಾರ್ಯಕರ್ತರೆಲ್ಲ ಸೇರಿ ಕೊನೆಯ ಹಂತದ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಈ ಕಾರ್ಯಕ್ರಮದ ಸಿದ್ಧತೆ ಹೇಗಿದೆ, ಏನೇನು ಇರಲಿದೆ, ಅದರ ವಿಶೇಷತೆಗಳೇನು ಅಂತ ನೋಡ್ಕೊಂಡು ಬರೋಣ. ನಾವು ಇವಾಗ ಹವ್ಯಕ ಸಮ್ಮೇಳನದ ಮುಖ್ಯ ವೇದಿಕೆಯಾದಂತಹ ದಿವ್ಯ ವೇದಿಕೆಯ ಮುಂಭಾಗದಲ್ಲಿದ್ದೇವೆ. ಒಂದು ಬೃಹತ್ತಾದ ಸಭಾಂಗಣದಲ್ಲಿ ಒಂದು ಬೃಹತ್ ವೇದಿಕೆಯನ್ನು ಈಗಾಗಲೇ ಸಿದ್ಧಪಡಿಸಲಾಗಿದೆ. ಕೊನೆಯ ಹಂತದ ಸಿದ್ಧತೆಗಳು ನಡೀತಾ ಇದೆ. ಇದೇ ವೇದಿಕೆಯ ಮೇಲೆ ವಿವಿಧ ಅತಿಥಿಗಳು ಬರಲಿದ್ದಾರೆ. ವಿವಿಧ ಗುರುವರಿಯರು ಕೂಡ ಇದೇ ವೇದಿಕೆಗೆ ಬರ್ತಾ ಇದ್ದಾರೆ. ಹಾಗಾಗಿ ಈ ವೇದಿಕೆಗೆ ಒಂದು ದಿವ್ಯ ವೇದಿಕೆ ಅಂತ ಹೆಸರನ್ನ ಇಡಲಾಗಿದೆ. ಅದೇ ರೀತಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವಂತ ಇನ್ನೊಂದು ವೇದಿಕೆ ಇದೆ. ಆ ವೇದಿಕೆಗೆ ಭವ್ಯ ವೇದಿಕೆ ಅಂತ ಒಂದು ಹೆಸರನ್ನ ಇಡಲಾಗಿದೆ. ಅಲ್ಲಿ ವಿವಿಧ ಕಲಾವಿದರಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ 3 ದಿನಗಳ ಕಾಲ ನಡೀಲಿಕ್ಕಿದೆ. ಯಾವುದೇ ಒಂದು ಸಮ್ಮೇಳನ ಅಂತ ಹೇಳಿದ್ರೆ ಅದರಲ್ಲಿ ಬಹಳಷ್ಟು ಜನ ಸೇರ್ತಾರೆ. ಹಾಗೂ ಮುಖ್ಯವಾಗಿರುವಂತದ್ದು ಊಟೋಪಚಾರದ ವ್ಯವಸ್ಥೆ. ಆ ಹವ್ಯಕ ಸಮ್ಮೇಳನದ ಊಟೋಪಚಾರದ ವ್ಯವಸ್ಥೆ ಉಸ್ತುವಾರಿಯನ್ನ ವಹಿಸಿಕೊಂಡಿರುವಂತಹ ಮಹೇಶ್ ಹೆಗ್ಡೆ ಅವರು ನಮ್ ಜೊತೆ ಇದ್ದಾರೆ. ಅವರನ್ನ ಮಾತಾಡ್ಸೋಣ. ಮಹೇಶ್ ಹೆಗ್ಡೆ ಅವರೇ, ನಮಸ್ಕಾರ.
ನಮಸ್ಕಾರ.
ಆ ಒಂದು ಬೃಹತ್ ಕಾರ್ಯಕ್ರಮ 3 ದಿನ ಇಲ್ಲಿ ನಡೀತಾ ಇದೆ.
ಹೌದು.
ಇದಕ್ಕೆ ಊಟೋಪಚಾರದ ವ್ಯವಸ್ಥೆಗೆ ಯಾವ ತರ ಅರೇಂಜ್ಮೆಂಟ್ ಅನ್ನ ನೀವು ಮಾಡ್ಕೊಂಡಿದ್ದೀರಾ?
ಯಾವ ತರ ಅಂದ್ರೆ ಇದು 3 ದಿವಸನ ಕಾರ್ಯಕ್ರಮ.
ಎಷ್ಟು ಜನ ಬಾಣಸಿಗರಿದ್ದಾರೆ?
ಇಲ್ಲ ಟೋಟ್ಲಿ ಒಂದು 75,000 ಜನರ ಊಟದ ನಿರೀಕ್ಷೆ ಇದೆ. 1.5 ಲಕ್ಷ ಜನ ಒಟ್ಟು ಸೇರ್ಬೋದು ಅಂತ ಹೇಳಿ.
ಎಷ್ಟು ಜನ ಬಾಣಸಿಗರು ಇಲ್ಲಿದ್ದಾರೆ?
100 ಜನರ ಮೇಲಿದ್ದಾರೆ.
ಎಲ್ಲ ಇಲ್ಲಿಂದಲೇ ಇದ್ದೀರಾ, ಊರಿಂದ ಕರ್ಸಿದ್ದೀರಾ, ಹೇಗೆ?
ಇಲ್ಲ ಇಲ್ಲ, ಬೆಂಗಳೂರಿಂದ 50%, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಶಿರಸಿ, ಕುಮಟಾ, ಹೊನ್ನಾವರ ಸೈಡಿಂದ ಒಂದು 50 ಜನ.
ವಿಶೇಷವಾದ ಪಾಕೋತ್ಸವ ಕೂಡ ನಡೀಲಿಕ್ಕಿದೆ.
ಹೌದು,
ಪಾಕೋತ್ಸವದ ತಯಾರಿ ಯಾವ ರೀತಿ ಇದೆ?
ಪಾಕೋತ್ಸವದ ತಯಾರಿ ಸ್ವಲ್ಪ ಈಗ ಸದ್ಯ ಚೆನ್ನಾಗಿ ನಡೀತಾ ಇದೆ. ನಾಳೆ ಜನ ನಿರೀಕ್ಷೆಯಲ್ಲಿ ಇದೆ.
ಮಹೇಶ್ ಹೆಗ್ಡೆ ಅವರೇ, ಹವ್ಯಕರಂದ್ರೆ ಆಹಾರಕ್ಕೆ ಬಹಳ ಹೆಸರು ಮಾಡಿರೋರು.
ಹೌದು,
ನಾಳೆ ಬರುವಂತ ಕಾರ್ಯಕ್ರಮದಲ್ಲಿ 3 ಹೊತ್ತು ಊಟೋಪಚಾರ ಇದೆ. ಹಾಗೆ ಹವ್ಯಕರ ವಿಶೇಷ ಅಡಿಗೆಗಳು ಏನೇನ್ ಇಲ್ಲಿ ಇರ್ಲಿಕ್ಕಿದೆ?
ಹವ್ಯಕದ ವಿಶೇಷ ಅಂದ್ರೆ ಪಾಕೋತ್ಸವದಲ್ಲಿ ಅದನ್ನೆಲ್ಲ ನೋಡ್ಬೋದು. ಪಾರಂಪರಿಕವಾಗಿ ಹಳೆ ಪದ್ಧತಿಯಲ್ಲಿ ಬೆಲ್ಲದಿಂದ ಮಾಡುವಂತ ಕೆಲವು ಐಟಮ್ಸ್ಗಳು ಅಲ್ಲಿರುತ್ತೆ. ಇಲ್ಲಿ ನಾವು ಹೋಳಿಗೆ, ಜಿಲೇಬಿ, ಇನ್ನಿತರೆ ಕೆಲವು ಪಾಯಸಗಳು ಇದನ್ನು ಮಾತ್ರ ಇಲ್ಲಿ ಸಾರ್ವಜನಿಕ ಊಟಕ್ಕೆ ಕೊಡ್ತಾ ಇದ್ದೀವಿ.
ಸಿಹಿ ತಿಂಡಿಗಳು ಇಲ್ಲಿ ವ್ಯವಸ್ಥೆ ಆಗ್ತಾ ಇದೆ.
ಹೌದು, ಪಾಕೋತ್ಸವದಲ್ಲಿ ಬೇರೆ ಬೇರೆ ಐಟಮ್ಸ್, ಪಾರಂಪರಿಕ ಐಟಮ್ಸ್ ಎಲ್ಲ ಇದೆ.
ಪಾಕೋತ್ಸವಕ್ಕೆ ಬೇರೆ ಐಟಮ್ಗಳು ಅಲ್ಲಿ ಇರುತ್ತೆ. ಓಕೆ, ಧನ್ಯವಾದಗಳು. ನಾವಿವಾಗ ಕರಕುಶಲ ವಸ್ತು ಪ್ರದರ್ಶನ ನಡೆಯುವಂತ ಸ್ಥಳದಲ್ಲಿದ್ದೇವೆ. ಇಲ್ಲಿ ಈಗಾಗಲೇ ಬಹುತೇಕ ಸ್ಟಾಲ್ ಗಳನ್ನ ಹಾಕ್ತಾ ಇದ್ದಾರೆ, ಇನ್ನಷ್ಟು ಸ್ಟಾಲ್ ಗಳನ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಇದೇ ಸ್ಟಾಲ್ ಅಲ್ಲಿ ನಾಳೆಯಿಂದ 3 ದಿನಗಳ ಕಾಲ ಕರಕುಶಲ ವಸ್ತುಗಳ ಪ್ರದರ್ಶನ ಕೂಡ ಇಲ್ಲಿ ನಡೀಲಿಕ್ಕಿದೆ. ಹಾಗೆ ಇನ್ನೊಂದು ಸಭಾಂಗಣದಲ್ಲಿ ಕಮರ್ಷಿಯಲ್ ಸ್ಟಾಲ್ಗಳು ಎಲ್ಲ ಕೂಡ ಇರ್ಲಿಕ್ಕಿದೆ. ಆಹಾರೋತ್ಪನ್ನ ಇರ್ಬೋದು, ಜ್ಯುವೆಲರಿ ಇರ್ಬೋದು, ಹಾಗೂ ವಿವಿಧ ರೀತಿಯ ಕಮರ್ಷಿಯಲ್ ಸ್ಟಾಲ್ಗಳು ಇರುವಂತಹ ಒಂದು ಬೃಹತ್ ಸಭಾಂಗಣ ಕೂಡ ಇದೆ. ಇಲ್ಲಿ ಕೂಡ 80ಕ್ಕಿಂತ ಅಧಿಕ ಸ್ಟಾಲ್ಗಳು ಇರ್ಲಿಕ್ಕಿದಾವೆ.
ಮಲೆನಾಡಿನ ಒಂದು ವಿಶೇಷವಾದಂತಹ ಆಲೆಮನೆಯ ಪ್ರದರ್ಶನ ಕೂಡ ಇಲ್ಲಿ ನಡೀಲಿಕ್ಕಿದೆ. ಆಲೆಮನೆಯ ತಯಾರಿ ಕೂಡ ಬಹುತೇಕ ಇಲ್ಲಿ ಮುಕ್ತಾಯಗೊಂಡಿದೆ. 3 ದಿನಗಳ ಕಾಲ ಈ ಆಲೆಮನೆ ಇಲ್ಲೇ ಇರ್ಲಿಕ್ಕಿದೆ. ಬಂದವರಿಗೆ ಇಲ್ಲಿ ಆಲೆಮನೆಯಿಂದ ಕಬ್ಬಿನ ಹಾಲಿರ್ಬೋದು ಅಥವಾ ಬೆಲ್ಲವನ್ನ ಮಾಡಿ ಕೊಡ್ಲಾಗತ್ತೆ. ಅದರ ತಯಾರಿ ಕೂಡ ಭರ್ಜರಿಯಾಗಿ ನಡೀತಾ ಇದೆ. ಕೊನೆಯ ಹಂತದ ಒಂದು ಸಿದ್ಧತೆಗಳು ಬಾಕಿ ಇದಾವೆ ಅಷ್ಟೇ. ಇದು ಆಲೆಮನೆಯ ಗಾಣ ಇಲ್ಲಿ ರೆಡಿ ಆಗ್ತಾ ಇದೆ. ಆಲೆಮನೆಯ ಗಾಣ ಇಲ್ಲಿ ನೀವು ನೋಡ್ಬೋದು. ಈ ಗಾಣ ಕೋಣಗಳಿಂದ ತಿರುಗಿಸುವಂತಹ ಗಾಣ. ಅದೇ ರೀತಿ ನೀವು ಆ ಕಡೆ ಹೋದ್ರೆ ಅಲ್ಲಿ ಜನರೇಟರ್ ಇಂದ ತಿರುಗುವಂತಹ ಗಾಣವನ್ನ ಈಗಾಗಲೇ ಇನ್ಸ್ಟಾಲ್ ಮಾಡಲಾಗಿದೆ. ಇಲ್ಲಿಯೇ ಬೆಲ್ಲದ ಪಾಕವನ್ನ ಮಾಡಿ ಬೆಲ್ಲವನ್ನ ತಯಾರು ಮಾಡ್ಲಿಕ್ಕೆ ಬೃಹತ್ ಗಾತ್ರದ ಒಂದು ಬಾಣಲೆಯನ್ನ ಇಟ್ಟು ತಯಾರಿ ನಡೆಸ್ತಾ ಇದ್ದಾರೆ. ಇವಾಗ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ಈ ಗಾಣದಲ್ಲಿ ಕಬ್ಬನ್ನ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ನೋಡಿ, ಇಲ್ಲಿ ಗಾಣ ಹಾಕಿ ಕಬ್ಬನ್ನ ತಿರುಗಿಸಿದ್ರೆ ಕಬ್ಬಿನ ಹಾಲು ಬರುವಂತದ್ದು ಈ ಬದಿಗೆ. ಇಲ್ಲಿ ಬೃಹತ್ ಪಾತ್ರೆ ಇಟ್ಟಿದ್ದಾರೆ. ಈ ಪಾತ್ರೆಗೆ ಕಬ್ಬಿನ ಹಾಲು ಬಂದು ಸೇರುವಂತ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೋಡಿ, ಒಂದು ಮಷೀನ್ ಇಂದ ಬರುವಂತ ಗಾಣ, ಇನ್ನೊಂದು ಕೋಣವನ್ನ ಹೂಡಿ ಅಲ್ಲಿಂದ ತಿರುಗಿಸಿದಂತಹ ಗಾಣದಿಂದ ಬರುವಂತ ಎರಡೂ ಕಬ್ಬಿನ ಹಾಲುಗಳು ಈ ಪಾತ್ರೆಯಲ್ಲಿ ಬಂದು ಸೇರ್ಲಿಕ್ಕಿದೆ. ಅರಮನೆ ಮೈದಾನದ ರಾಯಲ್ ಸೆನೆಟ್ ಹಾಲ್ನಲ್ಲಿ ಹವ್ಯಕರ ಒಂದು ವಿಶಿಷ್ಟ ಸಂಸ್ಕೃತಿ ಅನಾವರಣಗೊಳ್ಳಿಕ್ಕಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಈ ಕಾರ್ಯಕ್ರಮಕ್ಕೆ ಬಂದು ಹವ್ಯಕರ ಸಂಸ್ಕೃತಿಯ ಪರಿಚಯವನ್ನ ಪಡೆದುಕೊಳ್ಳಿ. ವಿಡಿಯೋವನ್ನ ನೋಡ್ತಿರೋರು ಈ ವಿಡಿಯೋವನ್ನ ಶೇರ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.